ನಮಸ್ಕಾರ ಕರ್ನಾಟಕ ಹಾಗೂ ಹುಬ್ಬಳ್ಳಿ ಧಾರವಾಡ ಮಂದಿಗೆ. ನಾವು ಹುಬ್ಬಳ್ಳಿ ಧಾರವಾಡ ಕೂಡಿ ಬಾಲಿವುಡ್ನಲ್ಲಿ ಹಿಂದಿ ಫಿಲ್ಮ್, ಒಂದು ಬಿಗ್ ಫಿಲ್ಮ್ ಮಾಡಿದೀವಿ. ಅದು 20ನೇ ಸೆಪ್ಟೆಂಬರ್ ವರ್ಲ್ಡ್ ವೈಡ್ ರಿಲೀಸ್ ಇದೆ. ಆಲ್ ಓವರ್ ಇಂಡಿಯಾ 500ಕ್ಕಿಂತ ಹೆಚ್ಚು ಥಿಯೇಟರ್ನಲ್ಲಿ ಆ ಫಿಲ್ಮ್ ಬಿಡುಗಡೆಯಾಗಿದೆ. ಸೊ ಪ್ಲೀಸ್ ತಾವೆಲ್ಲರೂ 20 ಸೆಪ್ಟೆಂಬರ್ ಹಾಗೂ ಒಂದು 2-3 ವಾರ ಕಂಟಿನ್ಯೂ ಅದನ್ನು ನೋಡಿ, ನಮ್ಮನ್ನು ಆಶೀರ್ವಾದ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you very much sir. ನನ್ನ ಹೆಸರು ಮೊಹಮ್ಮದ್ ಸಲೀಂ ಮುಲ್ಲಾನವರ್.
ಫಿಲ್ಮ್.
ಫಿಲ್ಮ್ ಹೆಸರು ಧಾಕ್.
ಡೈರೆಕ್ಟರ್ ಎಲ್ಲ ಡೀಟೇಲ್ಸ್ ಹೇಳಿ.
ಸರ್, ಫಿಲ್ಮ್ ಹೆಸರು ಧಾಕ್. ಧಾಕ್ ಅಂದ್ರೆ ಒಂದು ಪವರ್, ದಬ್ದಬಾ. ಪ್ಲಸ್ ನಮ್ಮ ಡೈರೆಕ್ಟರ್ ಹೆಸರು ಅನೀಸ್ ಬಾರೂದ್ವಾಲೆ. ಪ್ಲಸ್ ನಮ್ಮ ಮೇನ್ ವಿಲನ್ ಪ್ರದೀಪ್ ಸಿಂಗ್ ರಾವತ್, ಗಜನಿಯಲ್ಲಿ ಅವರು ಗಜನಿ ಪಾತ್ರ ಮಾಡಿದ್ದಾರೆ. ಒಂದು ಫೇಮಸ್ ವಿಲನ್ ಇದ್ದಾರೆ. ಪ್ಲಸ್ ಅವಿನಾಶ್ ವಾಧವನ್ ಇದ್ದಾರೆ, ವೈಷ್ಣವಿ ಜಿ ಇದ್ದಾರೆ.
चलो बजाइए।
ಶಕ್ತಿಮಾನ್ದಲ್ಲಿ ನಮ್ಮನ್ನ ಮೊದಲು ನಾವು ನೋಡ್ತಿದ್ವಿ ಶಕ್ತಿಮಾನ್ ಹೀರೋಯಿನ್.
अरे दादा, गाना सुना दो यार, बाद में एडजस्ट करो अभी।
ಸೊ ಅವ್ರು ಇದ್ದಾರೆ. ಹೀರೋ ತಂದೆ ಪಾತ್ರ ಅವಿನಾಶ್ ಅವರು ಮಾಡಿದ್ದಾರೆ, ತಾಯಿ ಪಾತ್ರ ವೈಷ್ಣವಿ ಜಿ ಮಾಡಿದ್ದಾರೆ. ನೀಲೂಫರ್ ಗದರ್ 2 ಫಿಲ್ಮ್ ನಲ್ಲಿ ಇದ್ದವರ ಹೀರೋಯಿನ್ ತಾಯಿ ಅಂತ ಹೇಳಿ ನಮ್ಮ ಫಿಲ್ಮ್ ನಲ್ಲಿ ಹೀರೋಯಿನ್ ತಾಯಿ ಪಾತ್ರ ಮಾಡಿದ್ದಾರೆ. ಪ್ಲಸ್ ರುಸ್ಲಾನ್ ಮುಮ್ತಾಜ್ ಇದೆ, ಅಂಜನಾ ಮುಮ್ತಾಜ್ ಅವ್ರ ಮಗ. ಸೊ ಅವರು ಒಂದು ಹೀರೋ ಇದ್ದಾರೆ. ಸೊ ಇದರಲ್ಲಿ ನೆಗೆಟಿವ್ ಪಾತ್ರ ಮಾಡಿದ್ದಾರೆ. ಆಮೇಲೆ ಶೀನಾ ಶಾಬಾದಿ ಒಂದು ಒಳ್ಳೆ ಆಕ್ಟರ್ ಇದ್ದಾರೆ. ತೇರೆ ಸಂಗ್ ಹಿಂದಿ ಫಿಲ್ಮ್ ಫಸ್ಟ್ ಹೀರೋಯಿನ್. ಆಮೇಲೆ ನಮ್ಮ ರಾಜಧಾನಿ ಯಶ್ ಅವರ ಫಸ್ಟ್ ಹೀರೋಯಿನ್ ಶೀನಾ ಶಾಬಾದಿ ಅವರು ಅವರ ಹೀರೋಯಿನ್ ಪಾತ್ರ ಮಾಡಿದ್ದಾರೆ. ಪ್ಲಸ್ ಇನ್ನೂ ತುಂಬಾ ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ ಅದ್ರೊಳಗೆ ಇದ್ದಾರೆ. So producer, as a producer MH ಮುಲ್ಲಾನವರ್ ಅಂತ ಹೇಳಿ ಅದು ನಾನೇ ಇದ್ದೇನೆ. ಪ್ಲಸ್ ನಮ್ಮ ಬ್ರದರ್ ಜೈಕಾರ ನಿಜಾಮುದ್ದೀನ್ ಮುಲ್ಲಾನವರ್ ಒಂದು ಲೀಡ್ ಆಕ್ಟರ್ ಮಾಡಿದ್ದಾರೆ. ಪ್ಲಸ್ ನಮ್ಮ ಧಾರವಾಡ ನಿವಾಸಿ ಆದ ಉಸ್ಮಾನ್ ಮುಲ್ಲಾ, ಆಮೇಲೆ ಒಬ್ಬರು Mohammed Ali master actor master Mohammed Ali ಅಂತ ಹೇಳಿ ಅವರು ಅದರಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ತಾವು ನೋಡಿ. ಚಲೋ ಎಕ್ದಮ್ ಫೇಮ್ ಆರ್ಟಿಸ್ಟ್ಗಳನ್ನು ನಾವು ತಗೊಂಡು ಹುಬ್ಬಳ್ಳಿ ಧಾರವಾಡ ಮಂದಿ ಕೂಡಿ ಸೊ ಬಾಲಿವುಡ್ನಲ್ಲಿ ಒಂದು ದೊಡ್ಡ ಫಿಲ್ಮ್ ರಿಲೀಸ್ ಮಾಡಿದ್ದೀವಿ. ಅದು 20ನೇ ಸೆಪ್ಟೆಂಬರ್. ಪ್ಲೀಸ್ ತಾವು.